ಮುಳುಗಡೆಯ ಭೀತಿಯಲ್ಲಿ ಸರ್ಕಾರಿ ಶಾಲೆ, ಶಿಥಿಲಗೊಂಡ ಕಟ್ಟಡದಲ್ಲಿಯೇ ಪಾಠ ಪ್ರವಚನ.
ಇಂಥ ಸಮುದಾಯ ಭವನ
ಮಕ್ಕಳ ಜೀವನದ ಜೊತೆ ಚೆಲ್ಲಾಟವಾಡ್ತಾ ಇರುವಂತ ಶಿಕ್ಷಣ ಇಲಾಖೆ. ಕಬಿನಿ ಜಲಾಶಯದಿಂದ ಹೊರಹರಿವು ಹೆಚ್ಚಳವಾಗುತ್ತಿರುವ ಹಿನ್ನೆಲೆಯಲ್ಲಿ ಕಪಿಲಾ ನದಿ ನೀರಿನಿಂದ ದಕ್ಷಿಣ ಕಾಶಿ ನಂಜನಗೂಡು ನಗರದ ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿ ಪ್ರವಾಹ ಸೃಷ್ಟಿಯಾಗಿರುವ ಬೆನ್ನಲ್ಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ತವರು ಜಿಲ್ಲೆ ಮೈಸೂರಿನ ನಂಜನಗೂಡು ಪಟ್ಟಣದ ಮೇದರಗೇರಿ ಬಡಾವಣೆಯಲ್ಲಿರುವಂತಹ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಪ್ರವಾಹದ ಭೀತಿಯನ್ನ ಎದುರಿಸುತ್ತಾ ಇದೆ. ಸರ್ಕಾರಿ ಶಾಲೆಯಲ್ಲಿ ಇಪ್ಪತ್ನಾಲ್ಕಕ್ಕೂ ಹೆಚ್ಚು ಮಕ್ಕಳು ಶಿಥಿಲಗೊಂಡಂತ ಕಟ್ಟಡದಲ್ಲಿಯೇ ವಿದ್ಯಾಭ್ಯಾಸ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ಸಮಯದಲ್ಲಿ ಪ್ರವಾಹದಿಂದ ಶಾಲೆ ಸಂಪೂರ್ಣವಾಗಿ ಮುಳುಗಡೆಯಾಗಿತ್ತು. ಈ ಬಾರಿಯೂ ಕೂಡ ಶಾಲೆಯ ರಸ್ತೆಯ ತನಕ ಕಪಿಲಾ ನದಿಯ ನೀರು ಹರಿದು ಬಂದಿದ್ದು ಮುಳುಗಡೆಯಾಗುವ ಸಾಧ್ಯತೆ ಕೂಡ ಇದೆ. ಸರ್ಕಾರಿ ಶಾಲೆ ಕಟ್ಟಡದ ದುರಸ್ತಿ ಹಂತಕ್ಕೆ ತಲುಪಿ ಮತ್ತು ಹತ್ತು ವರ್ಷಗಳೇ ಕಳೆಯುತ್ತಾ ಬಂದಿದ್ರು ಕೂಡ ಶಿಕ್ಷಣ ಇಲಾಖೆ ಮಾತ್ರ ಮೌನ ಆವರಿಸಿದೆ. ಮಳೆ ಬಂದ್ರೆ ಎಲ್ಲ ಕೊಠಡಿಗಳು ಸೋರುತ್ತಾ ಇದ್ದು ಗೋಡೆಗಳು ಬಿರುಕು ಬಿಟ್ಟಿವೆ. ಮೇಲ್ಛಾವಣಿ ಇಂದೋ ನಾಳೆಯೋ ಕುಸಿದು ಬೀಳುವ ಸಂಭವವಿದೆ. ಶಿಥಿಲಗೊಂಡಂತ ಕಟ್ಟಡದ ಒಳಗೆ ಮಕ್ಕಳಿಗೆ ದಿನನಿತ್ಯವಾಗಿ ಪಾಠ ಪ್ರವಚನವನ್ನ ಮಾಡಲಾಗ್ತಾ ಇದ್ದು ಮಕ್ಕಳು ಜೀವ ಭಯದಲ್ಲಿಯೇ ಪಾಠ ಕೇಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮಕ್ಕಳ ಜೀವನ ಜೊತೆ ಶಿಕ್ಷಣ ಇಲಾಖೆ ಚೆಲ್ಲಾಟವಾಡ್ತಾ ಇದ್ದು ಎಂಟು ವರ್ಷಗಳ ಹಿಂದೆಯೇ ಶಾಲೆಯನ್ನ ದುರಸ್ತಿ ಮಾಡಿಸುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ದೂರು ನೀಡಿದ್ರು ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಈ ಕೂಡಲೇ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಪ್ರವಾಹ ಭೀತಿ ಮತ್ತು ಶಾಲೆ ಕಟ್ಟಡ ದುರಸ್ತಿಗೊಳಿಸುವುದರಿಂದ ಶಾಲಾ ಮಕ್ಕಳನ್ನ ಬೇರೆ ಕಡೆ ಸ್ಥಳಾಂತರ ಮಾಡಿ ಪಾಠ ಪ್ರವಚನ ಅನುಕೂಲ ಮಾಡಿಕೊಡಬೇಕು. ಶಾಲೆಯ ಕಾಯಕಲ್ಪ ನೀಡುವವರೇ ಕಾದು ನೋಡಬೇಕಾಗಿದೆ.
ಇಲ್ಲೆಲ್ಲ ನೀರು ತುಂಬ್ಕೊತಿತ್ತು. ನಾವೇ ಈ ರೋಡೆಲ್ಲ ಇಲ್ಲೇ ಓಡ್ಸಿರೋದು.
ಅದಕ್ಕೆ ಮತ್ತೆ
ಇಲ್ಲಂತೂ ಮಕ್ಕಳು ಹೆದ್ರ್ಕೊಳ್ಳೋರು.
ನೀವು ಸುಮ್ಮನೆ ಎರಡು ದಿನ ಮೂರು ದಿನ ಕೇಳ್ಕೊಂಡು ಮಾಡ್ಕೊಂಡು ಬಂದ್ಬಿಟ್ಟು ಹಿಂಗೆ ಆಯ್ತದ ಅಷ್ಟೇ.
ಮನೋಜ್, ನಾವು ಹಂಗೆ ಮಾಡ್ತಿದ್ದಿದ್ದು ಏನು ಗೊತ್ತಾ?
ಹಾಂ, ನೋಡೋಣ ಇರಿ, ಸಾಹೇಬ್ರು ಬರ್ತಾರೆ.
ಇನ್ನೂ ತುಂಬ ತುಂಬ ತೊಂದರೆ ಆಗೋಯ್ತದೆ. ಮಕ್ಕಳಂತೂ ಬರೋಕ್ಕೆ ಆಗಲ್ಲ ಸರ್. ಆಮೇಲೆ ರೋಡಂತೂ ದಾಟೋಕ್ಕೂ ಆಗಲ್ಲ, ಹೋಗೋಕ್ಕೂ ಆಗಲ್ಲ. ಆಮೇಲೆ ಈ ಪಕ್ಕದಲ್ಲಿ ಬಾತ್ರೂಮ್ ಬೇರೆ ಇದೆ, ಸ್ಮೆಲ್ ಬೇರೆ ಹೊಡಿತದೆ, ಮಕ್ಳಿಗೆ ಹಿಂಸೆ ಆಗುತ್ತೆ ಅಂತಲೇ ನಾವು ಮೇ ಹೋದ ಸತಿನೇ ಎಂಟು ವರ್ಷದಲ್ಲೇ ಕಂಪ್ಲೇಂಟ್ ಮಾಡಿದ್ದೋ. ಬಂದು ಇಲ್ಲೇ ಎಲ್ಲ ಸ್ವಚ್ಛ ಮಾಡ್ಕೊಂಡು ನೋಡ್ಕೊಂಡು ಅವರೇ ಹೋಗಿದ್ರು. ಬೇರೆ ಸ್ಕೂಲೆಲ್ಲ ಒಂದು ಸ್ವಲ್ಪ ಡ್ಯಾಮೇಜ್ ಆಗೈತೆ.
ಈಗ ಸ್ಕೂಲು ಹೆಂಗಿದೆ ಈಗ ಸ್ಕೂಲ್ ಸ್ಥಿತಿ?
ಅಡುಗೆ ರೂಮೆಲ್ಲ ಉಂಟೋಗಂಗೆ ಆಗೋಯ್ತೆ. ಈ ಸ್ಕೂಲೆಲ್ಲ ಸುರಿತದೆ, ನೀರು ತುಂಬ್ಕೊಬಿಟ್ರೆ ಇನ್ನೂ ಸುರಿತದೆ.
ಅಷ್ಟು
ಇವಾಗ ನಿಮ್ಮ ಮಕ್ಕಳು ಶಾಲೆ ಕಳಿಸ್ತಿದಾರಲ್ಲ, ನಿಮ್ಗೆ ಭಯ ಇಲ್ವಾ?
ಭಯ ಐತೆ ಸರ್. ಅದಕ್ಕೆ ಮೇಡಮ್ಗೆ ಕೇಳೋಕ್ಕೆ ಬಂದಿದ್ದು ನಾವು.
ಈ ಬಗ್ಗೆ ಯಾರಿಗೆ ದೂರು ಕೊಟ್ಟಿದ್ದೀರಾ?
ನಾವು ಇನ್ನೂ ಯಾರಿಗೂ ಕೊಟ್ಟಿಲ್ಲ, ಯಾರೂ ಬಂದಿಲ್ಲ ಸರ್. ಇನ್ನು ಎಂಬ ಎಂಟು ವರ್ಷದಿಂದ ಕೊಟ್ಟಿದ್ದ ದೂರು.
ಯಾರಿಗೆ ಕೊಟ್ಟಿದ್ದೀರಿ?
ಅವರು ಬಂದು ಕೇಳ್ಕೊಂಡೋಗಿದ್ರು.
ಹಾಂ,
ಸರ್ಗಳು ಬಂದಿದ್ರು, ಮೇಡಮ್ ಬಂದಿದ್ರು. ಅವ್ರು ಬಂದ್ಬಿಟ್ಟು ಈ ಥರ ಆಗೈತಲ್ಲ, ಒಂದು ಇದು ಮಾಡೋದಲ್ಲ ಅಂದ್ಬಿಟ್ಟು ಅವರೇ ಬಂದು ಮಕ್ಕಳಿಗೆ ಪೆನ್ಸಿಲು ಬುಕ್ಕು ಎಲ್ಲ ಕೊಟ್ಬಿಟ್ಟು ಹೋಗಿದ್ರು.
ಅಲ್ಲ, ಅದೆಲ್ಲ ಕೊಡ್ತಾರೆ. ಈ ಈಗೇನಾದ್ರು ಅಪಾಯ ಆದರೆ ಯಾರು ಜವಾಬ್ದಾರರು?
ಅದಕ್ಕೆ ಮೇಡಮ್ದಿರೇ ಜವಾಬ್ದಾರು, ನಾವಂತೂ ಜವಾಬ್ದಾರ ಆಗಲ್ಲ.
ಸರ್ಕಾರ?
ಸರ್ಕಾರದವ್ರು ಬಂದರೆ ತಾನೆ ಸರ್ ಕೇಳೋಕ್ಕಾಗೋದು. ಕೆ ಬರೋದೇ ಇಲ್ವಲ್ಲ ಅವರು.
ಈಗ ಸ್ಕೂಲ್ ಏನು ಮಾಡ್ಬೋದು ಬೇರೆ ಕಡೆ?
ಈ ಸ್ಕೂಲು ಬೇರೆ ಕಡೆ ಅಂದರೆ ಅವರು ಮೇಡಮ್ ಹೆಂಗೆ ಹೇಳ್ತಾರೆ ಆ ಥರ ಸರ್.
ಅಲ್ಲ, ನಿಮ್ಮ ಒತ್ತಾಯ ಏನು? ನಿಮ್ಮ ಒತ್ತಾಯ ಇಲ್ಲೇ ಇರಬೇಕಾ ಅಥವಾ ಬೇರೆ?
ನಮ್ದಂದರೆ ಸರ್, ನಮ್ಗೆ ಇಲ್ಲೇ ಇದ್ದರೆ ಮಕ್ಕಳಿಗೆ ಒಂಥರ ತೊಂದರೆ ಏನಿಲ್ಲ. ಅಂದರೆ ರೋಡ್ದೇ ನಮಗೆ ಪ್ರಾಬ್ಲಮ್ ಅಷ್ಟೇ,
ಈ ಮಳೆ ಇದು ಒಳ್ಳೆಯದು.
ಒಳ್ಳೇದು ಪ್ರಾಬ್ಲಮ್ಮೇ. ಇನ್ನೊಂದು ನೈಟು ಬಂದರೆ ಇವ್ರು ಹೊರ್ಟೋಯ್ತಾರೆ ಮೇಡಮ್ ಕೆಲಸ ಮುಗಿಸ್ಕೊಂಡು. ನೈಟು ನೀರು ಬಂದ್ಬಿಟ್ರೆ ಸ್ಕೂಲೆಲ್ಲ ತುಂಬ್ಕೊಬಿಡುತ್ತೆ. ಇಲ್ಲ ಅರ್ಧಕ್ಕರ್ಧ ಬೇಸ್ಮೆಂಟನ್ನೇ ತುಂಬ್ಕೊಬಿಡುತ್ತೆ ಕಿಟಕಿ ಗಂಟ
ಈಗ ಸ್ಕೂಲ್ ಡ್ಯಾಮೇಜ್ ಆಗಿದೆ ಅಲ್ವಾ?
ಆಗೈತೆ ಸರ್. ಆ ಥರ ಭಯನೇ ಆಗುತ್ತೆ.
ಈಗ ನಿಮ್ಮ ಮಕ್ಕಳು ಕುಣ್ಸೋಕ್ಕೆ ಭಯ ಆಗುತ್ತೆ. ನಿಮ್ಮ ಹೆಸರು?
ಸುಧಾ ಅಂತ.
ಯಾವಾಗೆ?
ಇಲ್ಲೇ ನಮ್ಮ ನಂಜನ್ ಇದೇ ಪಕ್ಕದ ಏರಿಯಾ.
ಯಾವ ಏರಿಯಾ?
ನಾ ಇಲ್ಲಿ ಗಾರುಗೆರೆ ಬಿದ್ದೀನಿ, ಇದೇ ಪಕ್ಕದ ಏರಿಯಾನೇ.